ಈ ಹೂವು ನನ್ನ ದೀಪ ಕೊಟ್ಟಂದ್ರೆ ಖುಷಿ ಪಡ್ತಾಳೆ, ಬರಲಿ. ಏನಾದೀಪ, ನಿನ್ನ ಸಲಂದ ಸಿಟಿಗೆ ಹೋಗಿ ಹೂವು ತೊಗೊಂಬಂದನ, ಮತ್ತು ಚಿನ್ನದ ಸರ ಹೇಳಿದಿಲ್ಲ, ಅದನ್ನು ಮಾಡ್ಸಲಕ್ಕೆ ಹಾಕೇನೆ. ಯಾಕೆ ಹಿಂಗ್ಯಾಕೆ ಮುದ್ದೆ ಆಕಡ್ತೀರಿ?
ಸಾಕ್ ನಿಲ್ಸಿವು ನಿನ್ ಹಳಿ ಕಾಲ ಪ್ರೀತಿ. ನಾ ಏನ್ ಮಾಡ್ಲಿ? ಈ ಬಾಡೋಗಿದ್ ಹೂವ ನಿಂದ ಆ ಚಿನ್ನದ ಸರ ತಗೊಂಡ್ ನನಗೇನಾಗೋದದ? ಈಗಿನ ಕಾಲದಾಗ ಇದೆಲ್ಲ ನಡೆಯೋದಿಲ್ಲ. ಈಗಿನ ಕಾಲದಾಗ ಮಲ್ಲಿಗೆ ಹೂ ಅನ್ಕೊಂಡೇನು ಪ್ರೀತಿ ಅಂದ್ರ? ರೊಕ್ಕ ರೊಕ್ಕ ಬೇಕ. ಯಾವಾಗ್ಲೂ ಜೀವನ ಚೇಂಜಸ್ ಇರ್ಬೇಕು. ತಗೊಂಬಂದ ನಿನ್ ಹೂವ.
ಅಂದ್ರೆ ಇಟ್ಟು ದಿನ ನೀ ನನಗೆ ಕಾಯ್ತಿದ್ದು ಮತ್ತು ನಿನಗೆ ಕಷ್ಟ ಬಂದ ನನ್ನ ಹತ್ರ ಹೇಳ್ಕೊತಿದ್ದು, ಇದು ಬರೇ ನಾಟಕನ ಅಂದಂಗೆ ಆಯ್ತದ. ನಿಜವಾದ ಪ್ರೀತಿ ಅಲ್ಲ ಇದು.
ಅದನ್ನ ನೀ ಪ್ರೀತಿ ಅನ್ಕೊಂಡ್ರ ನಾ ಏನ್ ಮಾಡ್ಲಿ? ನಿನ್ನ ಕಡೆ ನನಗೆ ಕೆಲಸ ಆಗ್ಬೇಕಿತ್ತು, ಆಗೈತಿ. ಈಗ ನನಗ ನಿನ್ಕಿಂತ ಹೆಚ್ಚಿಗೆ ಕೊಡವನ್ ಸಿಕ್ಕಾನು. ಅವನ ತೆಕ್ ರೊಕ್ಕ ಆಸ್ತಿ ಎಲ್ಲಾನು ಅದ. ಈಗ ನಂಗೆ ನಿಂಗೆ ತೊಗೊಂಡ್ ನಾ ಏನ್ ಮಾಡ್ಲಿ? ಹ್ಮ್. ಬಂದ್ ನೋಡಿಲ್ಲೇ, ಅವನು ನಿನ್ನಂಗ ದುಡಿತಾನು, ನಿನ್ನಷ್ಟ ಕೆಲಸ ಮಾಡ್ತಾನು, ಆದ್ರೆ ನಿನ್ಕಿಂತ ಹೆಚ್ಚು ರೊಕ್ಕ ಗಳಿಸ್ತಾನು, ನಿನ್ಕಿಂತ ಹೆಚ್ಚು ಕೊಡ್ತಾನು, ನಿನ್ಕಿಂತ ಹೆಚ್ಚು ಪ್ರೀತಿ ಮಾಡ್ತಾನು. ನೀ ಏನ್ ಮಾಡ್ತಿ? ಯಾವಾಗ ನೋಡ್ರಿ ಹೂವ ತೊಗೊಂಡ್ ಬಂದಿದಿ ನನ್ ಮುಂದೆ.
ದೀಪ, ಮನಸ್ಸು ಮಾರಾಟ ಮಾಡ್ಕೊಳಕ್ಕೆ ಹೋಗಬೇಡ. ಇವತ್ತು ಅವನ ಹಂತಲ್ಲಿ ದುಡ್ಡು ಐತೇಳಿ ಅವನ ಬೆನ್ನತ್ತಿ ಹೊಕ್ಕಿ, ನಾಳೆ ಅವನ ಹತ್ರ ದುಡ್ಡು ಖಾಲಿ ಆತಂದ್ರೆ ಮತ್ತೊಬ್ಬನ ಹತ್ರ ಹೊಕ್ಕಿ. ಇದು ಪ್ರೀತಿ ನಾಟಕ ಇಂಥವು ಮಾಡಬೇಡ, ನಂಬಿಕೆ ದ್ರೋಹ ಮಾಡ್ದಂಗೆ ಆಕೈತಿ.
ನೋಡ್ ಶಿವು, ನಂಬಿಕೆಯಿಂದ ಹೊಟ್ಟೆ ತುಂಬೋದಿಲ್ಲ. ನನಗ್ ಬೇಕಾಗಿರೋದ ಹೊಸ ಪ್ರಪಂಚ, ಬಣ್ಣದ ಲೋಕ. ಅದ ನೀ ನನಗ ಬರೇ ಬೆವ್ರಿನ ವಾಸನೆ ಇದ್ದಂಗ, ಆದ್ರ ಅವ ಹೊಸ ಪರ್ಫ್ಯೂಮ್ ಇದ್ದಂಗ. ಅರ್ಥ ಮಾಡ್ಕೊ, ನನ್ನಿಂದ ಬರಾಕ್ ಹೋಗ್ಬೇಡ.
ಹಾಯ್ ರಾಣಿ,
ಬರ್ರಿ ಹೋಗೋಣ.
ಕಮಾನ್ ಲಚ್ಚು.
ನೆನಪಿಟ್ಕೋ ದೀಪ, ಬಣ್ಣ ನೋಡಿ ಪ್ರೀತಿ ಮಾಡೋರಿಗೆ ಇಂದಲ್ಲ ನಾಳೆ ಕಣ್ಣೀರಿನ ಕೈ ತೊಳೆಯೋ ಕಾಲು ಬಂದೇ ಬರ್ತೈತೆ. ಇವತ್ತು ಬೆವರು ಸುರ್ಸಿ ದುಡಿ ಹುಡುಗಗ ಬೆಲೆ ಕೊಡ್ಲಾರ ಹೊಂಟಿ ಅಂದ್ರೆ ಅದ ಬೆವ್ರಿನ ಹಣಿ ನಿನ್ನ ಇಂದಲ್ಲ ನಾಳೆ ಸುಡ್ಲಾರ ಬಿಡ್ದೆ ನಿನಗೆ.
ಇದೇನು ಶಿವು, ಬಾಡಿದ ಹೂವು ಹಿಡ್ಕೊಂಡ್ರ ಯಾರು ಬೆಲೆ ಕೊಡ್ತಾರೋ? ಏನಿದ್ರು ಮನಿ ಮನಿ ಬೇಕು ಮನಿ.
ಏ ಹುಚ್ಚ, ನಾಳೆ ನನಗೆ ಸ್ಥಿತಿ ನಿನಗೂ ಆಕೈತೆ. ಆಕೆ ನೀನು ಪ್ರೀತಿ ಮಾಡ್ಲತ್ತಿಲ್ಲ, ಆಕೆ ಮಾಡ್ಲತ್ತಿದ್ದು ನಿನ್ನ ಕಿಸೆ, ನಿನ್ನ ಕಿಸೆದವ್ರು ಹಾಕಿರ್ತಾನೆ ಅಷ್ಟೇ ನೀನು ಪ್ರೀತಿ ಮಾಡ್ತಾಳೆ. ಆಮೇಲೆ
ನೋಡ್ ದೋಸ್ತ, ಕಿಶೆ ಖಾಲಿ ಆಗ್ತಾನಾದ್ರೂ ಎಂಜಾಯ್ ಮಾಡ್ಲಿಕ್ಕೆ ಬರ್ತದಲ್ಲ, ಅಲ್ತಾನ ಕೂಡ ಸಾಕು, ಅಲ್ಲಿ ವಿಜಯ್ ಮಾಡ್ಕೊಂಡು ಅಡ್ಡಾಡ್ತೀವಿ. ಕಮಾನ್ ರಾಣಿ.
ಜೀವನದಾಗ ನಮ್ಗೆ ಯಾರು ಮೋಸ ಮಾಡಿ ಹೋಕಾರಲ್ಲ ಅವರು ನಮ್ಗೆ ದೊಡ್ಡ ಪಾಠನ ಕಲಿಸ್ಕೊಟ್ಟು ಹೋಕಾರ. ದೀಪ, ನೀ ಕಳ್ಕೊಂಡಿದ್ದು ಒಬ್ಬ ಸಾಮಾನ್ಯ ವ್ಯಕ್ತಿನಲ್ಲ, ನಿನ್ನ ಜೀವದಕ್ಕಿಂತ ಹೆಚ್ಚು ಪ್ರೀತಿ ಮಾಡುವ ಒಬ್ಬ ಪ್ರೇಮಿನ ಕಳ್ಕೊಂಡು. ಗೆಲ್ಲು ಹಠ ಇರೋವನಿಗೆ ಇದು ನೀ ಮಾಡಿದ್ದು ಬರೀ ಒಂದು ವಿಶ್ರಾಂತಿ ಅಷ್ಟೇ, ಆದರೂ ಅಂತ್ಯ ಅಂತ ಇನ್ನೂ ಆಗಿಲ್ಲ.
ಏನಪ್ಪಾ ಶಿವಣ್ಣ, ಏನ್ ನಡ್ದದ?
ಏ ಎಲ್ಲಿದ್ದೀವಪ್ಪ, ಭಾಳ ದಿನ ಆಯ್ತ ಭೇಟಿನೇ ಇಲ್ಲ ನೀನು.
ಏನ್ ಕೆಲಸದಲ್ಲಿ ಬಿಸಿ ಇರ್ತೀನಪ್ಪ, ಏನ್ ಮಾಡೋದು ಮತ್ತೆ ಏನಾರ ಒಂದ್ ಮಾಡ್ಕೋಬೇಕಲ್ಲ.
ಹೌದಾ, ಏನ್ ನಡ್ದ? ನಮ್ಮ ಮಾಮೂಲಿ ಐತಲ್ಲ ಕೆಲಸ, ಅದೇ ನಡ್ದವ, ಅದೇ ನಡ್ದೈತಿ, ಮತ್ತೇನ್ ಮಾಡೋದು?
ಮಾಮೂಲಿ ಅದೇ ನಡ್ದದ. ಆಯ್ತು, ಒಂದ್ ಕೆಲಸ ಮಾಡೋನು, ಬಾಳ ದಿನ ಸಿಕ್ಕಿ ಮತ್ತೇನ್ ಏನಾರ ತೋಳಂಗದ ಏನೋ ಒಂದ್ ಸ್ವಲ್ಪ
ಹಾ ಹೇಳು. ಹಾ ಏ ನಾ ಕಡಿಮೆ ಮಾಡ್ಲಿ ಸ್ವಲ್ಪ, ನೀ ಏನ್ ಮಾಡ್ತಿ?
ಬಾ. ಬಾಳ ದಿನಕ್ಕೊಮ್ಮೆ ನಾನು ಮಾಡಿಲ್ಲ, ಮತ್ತೆ ಏನಾರ ಒಂದ್ ಸ್ವಲ್ಪ ಲೈಟ್ ಆಗಿ ತೊಗೊಂಡ್ ಬರೋನು
ಹ್ಮ್ ನಡಿ ಹೋಗು ನಡಿ.
ಬಾ. ಇಲ್ಲೇ ಗಾಡಿ ಇಲ್ಲೇ ಅದ, ಇಬ್ರು ಒಂದೇ ಗಾಡಿ ಮೇಲೆ ಹೋಗುನು. ಹಾ,
ಹೌದಾ, ನಡಿ ನಡಿ ಹಂಗ್ರ ಗಾಡಿ ಮೇಲೆ.
ಮಾದೇವ್ರ ಮಗಳಲ್ಲ?
ಏ ಹೌದು, ಹಂಗೆ ಕಾಣತ್ತಾಳಲ್ಲ ಆಕಿ. ನಮ್ಮ ಮಾವನ ಮಗಳೈತಿ.
ಮತ್ತೆ ಕಾಲೇಜ್ ಹೋಗ್ತಾಳ ಅಂತ ಹೇಳ್ತಿದ್ದ ಅವ್ರ ಅಪ್ಪ.
ಕಾಲೇಜ್ ಹೋದ್ರ ನಮಗೂ ಅದೇ ಹೇಳಣ್ಣ.
ಏನೋ ಪಾರ್ಕಿಗೆ ಬಂದಾಳಲ್ಲ.
ಕಾಲ ಕೆಟ್ಟ ಹೋಯ್ತು ಬಾಳ.
ಏನ್ ವಯಸ್ಸು, ಏನ್ ಮಾಡಕ್ಕಾಗಲ್ಲ.
ಏನ್ ಮಾಡೋದು ವಯಸ್ಸು, ತಂದೆ ತಾಯಿಯಲ್ಲಿ ಕಾಲೇಜ್ ಹೋಗ್ತಾರ ಅಲ್ಲಿ ಕುಂದ್ರೋದು, ಇವರೆಲ್ಲ ಪಾರ್ಟಿ ತಿರ್ಗಾಡೋದು.
ಇಲ್ಲ, ಈ ಹುಡುಗಿ ಮೊನ್ನೆ ನೋಡಿದ್ದೆ ನಾನು.
ಹಾ ಹಾ.
ಬ್ಯಾರೆ ಹುಡುಗನ ಜೊತೆ ನಿಂತಿಲ್ಲ.
ಮತ್ತೆ ಬೇರೆ ಹುಡುಗನ ಜೊತೆ ಇದು?
ಹ್ಮ್.
ಏನು ನಾ ನೋಡುದು ಇದೆ ಫಸ್ಟ್.
ಬಾ, ನಮಗೆ ಯಾಕಪ್ಪ ಅವ್ರ ವಿಷಯ.
ಬೇಡಪ್ಪ, ನಡಿ.
ನಡಿ ಹೋಗೋಣ.
ದೀಪಾ, ಏನಿದೆ ನಿನ್ನ ಅವತಾರ? ಇಡೀ ಹಳ್ಳಿ ಮಂದೆಲ್ಲ ನಿನ್ನ ಬಗ್ಗೆ ಮಾತಾಡ್ಲತ್ತೈತೆ. ನಮ್ಮ ಮನೆ ಮಹಾಲಕ್ಷ್ಮಿ ಅನ್ನೋರೆಲ್ಲ ಇವತ್ತು ನಿನ್ನ ಹೇಳ್ಬಾರ್ದು, ಅಟ್ಟ ನೀನು ಹೇಳ್ಸಿ ಮಾತಾಡತ್ತಾರ ನೋಡು.
ಸಾಕ್ ಮಾಡು ಶಿವು ನಿನ್ ಪುರಾಣ. ನನಗೇನ್ ಹೇಳಕತ್ತಿ? ಆ ಹಳ್ಳಿ ಮಂದಿಗೆ ಏನ್ ಗೊತ್ತದ ನನ್ ಬಗ್ಗೆ? ನೀ ಮಾತಾಡ್ತಾ ಅವ್ರಿಗೊಂದ ಮನ್ಯಾಗ ತಿಂದು ಕುಂಟ ಮಾತಾಡ್ತಿರ್ತಾರ, ನೀನು ಹಂಗ ಮಾತಾಡ್ತಿ. ಈಗ ನೋಡ ನಾ ಹೆಂಗ್ ಬದ್ಲಾಗೇನಿ, ನನ್ ಸ್ಟೇಟಸ್ ನೋಡ ಹೆಂಗ್ ಬದ್ಲಾಗ್ಯದ. ಹೇಳಕತ್ತಿಲ್ ಬಂದ ಹಂಗಾಗ್ಯದ ಹಿಂಗಾಗ್ಯದ ಅಂತೇಳಿ. ಹೋಗ್ ಹೋಗ್ ಸಾಕ.
ನೋಡು, ನಿನ್ನ ಪ್ರಕಾರ ಸ್ಟೇಟಸ್ ಅಂದ್ರೆ ತಾಸಿಗೊಂದು ದಿನಕ್ಕೊಂದು ಅರಿವಿ ಕೊಳ್ದಂಗ ಅಲ್ಲದ, ಅದಕ್ಕೆ ಮರ್ಯಾದೆ ಇರ್ತೈತಿ. ನಾನು ಜೋಡಿದ್ದ ನಿನಗೆ ಎಲ್ಲರೂ ಎಷ್ಟು ಚಂದ ಕೈ ಮುಗಿದ ಎಷ್ಟು ಚಂದ ಮಾಡ್ತಾರೆ ನಿನಗೆ. ಈಗ ನೋಡು, ಅವನ ಜೋಡಿ ಕೊಡಿ, ಆ ಲಪಂಗನ ಜೋಡಿ ಕೊಡಿ, ಇದ್ದ ಮರ್ಯಾದೆನ ಕಳ್ಕೊಂಡು ಇದು ಯಾಕೆ ಬೇಕಾಗಿರ್ಬೇಕು ನಿನಗೆ?
ನೋಡ್ ಶಿವು, ನಿನ್ ಮರ್ಯಾದೆದಿಂದ ನನ್ ಹೊಟ್ಟಿ ತುಂಬಲ್ಲ. ನಿನ್ ಜೋಡ್ ಇದ್ದಾಗ ಅಲ್ಲಿ ಇಲ್ಲಿ ಎಗ್ ರೈಸ್ ತಿಂದೆ, ರೈಸ್ ಬಜ್ಜಿ ತಿಂದೆ ಮಾಡ್ತಿದ್ದೆ. ಈಗ ನೋಡು, ದೊಡ್ಡ ದೊಡ್ಡ ರೆಸ್ಟೋರೆಂಟ್ ಹೋತನು, ದೊಡ್ಡ ದೊಡ್ಡ ಹೋಟೆಲ್ ಹೋತನು, ಪಿಜ್ಜಾ ಬರ್ಗರ್ ತಿಂತನು ನಾ. ನಿನಗೆಲ್ಲಿ ಮತ್ ಅವಂಗೆಲ್ಲಿ ಹೋಲಿಕೆ? ಅದನ್ನೆಲ್ಲ ನೀ ಮಾತಾಡಕ್ ಹೋಗ್ಬೇಡ. ಮರ್ಯಾದೆ ಆದದ ನನಗ್ ಕಟ್ಕೊಂಡ್ ಏನೂ ಆಗ್ಬೇಕಾಗಿಲ್ಲ. ನಿಂದ ಬರೇ ಒಣಗ್ ಹೋಗಿದ್ದ ಮಲ್ಲಿಗೆ ಹೂವು, ಅವಂದ ದೊಡ್ಡ ಪರ್ಫ್ಯೂಮ್. ನೀ ಎಲ್ಲಿ ನಾ ಎಲ್ಲಿ?
ಮಲ್ಲಿಗೆ ಹೂವು ಬಾಡಿ ಹೋದ್ರು ಮನಸ್ಸಿಗೆ ಶಾಂತಿ ಕೊಡ್ತೈತಿ. ಅದೇ ಪರ್ಫ್ಯೂಮ ಬೆವರಿನ ಜೊತೆ ಬೆರ್ತ ಕೆಲವು ದಿನ ಆಗೋಣ, ಕೆಲವು ಟೈಮ್ ಆಗೋಣ ಅದು ಎಷ್ಟು ಕೆಟ್ಟ ಹೊಲಸು ವಾಸನೆ ಬರ್ತೈತೆ ನೋಡಿ. ಹಂಗೆ ಮಲ್ಲಿಗೆ ಹೂವಿನ ಪ್ರೀತಿ ಶಾಶ್ವತ ಇರ್ತೈತಿ, ಪರ್ಫ್ಯೂಮ್ದು ಶಾಶ್ವತ ಇರೋದಿಲ್ಲ.
ನೋಡ್ ಶಿವು, ನೀ ನನಗ ಎಷ್ಟೇ ಬುದ್ಧಿ ರೀತಿ ಹೇಳಾಕ್ ಬಂದ್ರುನು, ಎಷ್ಟೇ ಚಂದ ಹೇಳಾಕ್ ಬಂದ್ರುನು ಬಿ ನಾ ಕೇಳೋದಿಲ್ಲ. ಯಾಕಂದ್ರ ನಂಗ ಅದ್ರ ಅವಶ್ಯಕತೆ ಬಿದ್ದಿಲ್ಲ. ನಾನ್ ಮನಸ್ಸೊಳಗ್ ನಾ ಹೆಂಗ್ ಇರ್ಬೇಕ್ ಅನ್ಕೊಂಡಿನಲ್ಲ ಆತರ ನನಗ ಅವ ಇಟ್ಟಿದಾನು, ನನಗ್ ಸಾಕಷ್ಟ. ನೀ ಅದ್ ಅವ್ರ ಹಂಗ್ ಮಾತಾಡ್ರು, ಇವ್ರ ಹಿಂಗ್ ಮಾತಾಡ್ರು, ಅವ್ ಮರ್ಯಾದಿ ಅವೆಲ್ಲ ನಂಗ್ ಬೇಕಾಗಿಲ್ಲ. ಅವೆಲ್ಲ ಮಾತ್ ತಗೊಂಡ್ ನನ್ ಜೀವನ ನಡೆಯಲ್ಲ. ನನಗ ಅವ ಏನ್ ಬೇಕಲ್ಲ ಅದ್ ನನಗ್ ಕೊಟ್ಟಿದಾನು, ನನಗ್ ಮಸ್ತ್ ಚಂದ ಇಟ್ಟಿದಾನು, ನನಗಷ್ಟ ಸಾಕು. ನನಗ್ ಏನ್ ತಗೊಂಡ್ ಏನ್ ಮಾಡ್ದ? ಇದೆಲ್ಲ ಹೇಳಕ್ ನಾನು ಬರಾಕ್ ಹೋಗ್ಬೇಡ. ಅದ್ ಮಾತ್ ಕೇಳ ನನ್ ಹಿಂದ್ ಬರೋದನು ಇಲ್ಲ. ಇದ್ ನಿನ್ ತಲ್ಯಾಗಿನ್ ತೆಗದ್ ಬಿಡ.
ನೋಡು, ಅವನಂತರು ನಿಜವಾದ ಪ್ರೀತಿ ಮಾಡೋರು ಅಲ್ಲ ಅವ್ರು. ಅವ ಸುಮ್ಮ ನಿನ್ನ ಬಳಸ್ಕೋಬೇಕಂತೇಳಿ ಮಾಡಿದವ. ನೋಡು, ನಾನಂತೇಳಿದ್ದಾಗ ಒಂದು ಮನೆ ದೀಪ ಆಗಿದ್ದೆ. ಈಗ ಅವನಂತೇಳಿ ಹೋದಾಗ ಸುಮ್ಮನೆ ಪ್ರದಕ್ಷಿಣೆ ಇಟ್ಟಿರ್ತಾರೆ ಒಂದು ಬಲ್ಪ್, ಆ ರೀತಿ ಬಲ್ಪ್ ಗತ್ಲೆ ಆಗಿ ಅವನಿನ್ನ ಯಾವಾಗ ಸ್ವಿಚ್ ಆಫ್ ಮಾಡ್ತಾನೋ ಗೊತ್ತಿಲ್ಲ. ಅಕಸ್ಮಾತ್ ಸ್ವಿಚ್ ಆಫ್ ಮಾಡಿದ್ರೆ ಆ ಕಡೆ ಕತ್ಲ ಈ ಕಡೆ ಕತ್ಲ, ಯೋಚನೆ ಮಾಡಿ ಇನ್ನೊಂದ್ಸಲ.
ಸುಮ್ ಹೋಗೋ ದೋಸ್ತ, ಆಕಿ ಮನಿಗತೆ ಹಳ್ಳಿ ಹುಡುಗಿಯಲ್ಲ, ಈಗ ಸಿಟಿ ಹುಡುಗಿ ಆಕಿ, ಮಾಡರ್ನ್ ಮಾಡರ್ನ್ ಅಳ. ಆಕಿ ಡಿಮ್ಯಾಂಡ್ ನಿನ್ಗೇನಾಕದು? ಹೋ ನಡಿ.
ಡಿಮ್ಯಾಂಡ್ ವಸ್ತು ಇರ್ತೈತಿ, ಮನುಷ್ಯರಿಗೆಲ್ಲ. ನಿಮ್ ಇಬ್ಬರು ನೋಡಿ ಜನ ಉಗುಳತ್ತಾರ. ಒಬ್ಬ ಮನುಷ್ಯ ಎತ್ತರಕ್ಕೆ ಬೆಳಿಬೋದು, ಯಾರದಿಂದ ಬೆಳೆದೇ ಬಿಡುದ ಅದನ್ನ ಮಾತ್ರ ಯಾವತ್ತೂ ಮಾಡಬಾರ್ದು. ಅದನ್ನ ಮರೆತು ಮುಂದೆ ಹೋಗಿ ಸುಖದ ಬಾತಿ ಅಂದ್ರೆ ಅವ್ನ ರಾಜ್ಯ ಸಿಗ್ತೈತಿ ಇಲ್ಲ ಅನ್ನೋದಿಲ್ಲ. ಸುಖನಿದ್ದೆ ಮಾಡಕಂತೂ ಯಾವತ್ತೂ ಸಾಧ್ಯ ಇಲ್ಲ. ಏನ ಯಾರು ಬೆಳೆಸಿರ್ತಾರಲ್ಲ ಅವ್ರ ಹೆಸರು ಹೇಳಬೇಕು ನೀವು.
ನೋಡ್ ಶಿವು, ನಿನ್ ಡೈಲಾಗ್ ಕೇಳಾಕ ನನಗ ಒಟ್ಟ ಟೈಮ್ ಇಲ್ಲ. ನೀನ್ ಈ ಹಳ್ಳಿ ಹಳ್ಳಿ ಮಾತಾ ಹಳ್ಳ್ಯಾನವ್ರ ಮಾತಾ ಕೇಳ್ಕೊತ್ ಕುಂಡಾಕ್ ನನಗೇನ್ ಹುಚ್ಚ ಮಾಡಿ ಏನು? ಹಾ ಬಾ.
Okay, I will going.
ತಮ್ಮ, ನೀ ಯಾಕೆ ಹಿಂಗ್ ಕೂತಿದೆ ಅನ್ನೋದು ನನ್ಗೆ ಗೊತ್ತೈತಿ. ಅಲ್ಲೋ, ಆ ಹುಡುಗಿ ಕಾಲಾಗ ಯಾಕೆ ಚಿಂತೆ ಮಾಡ್ತಿ? ಆಕಿ ಹೋದೋ ದಾರಿನೇ ಕೆಟ್ಟ ದಾರಿ ಐತಿ. ನೀನ್ ಬಿಟ್ಟು ಹೋದೋ ಚಲೋ ಮಾಡ್ಯಾಳ ಆಕಿ. ಈಗ ನಿನ್ನ ದಾರಿ ನೀ ಚಲೋ ಇಟ್ಕೊಂಡು ಹೋಗು. ಆಕಿ ಸವಾಸ ಬಿಟ್ಟು ಬಿಡು, ನೀ ಆಕಿ ವಿಚಾರ ಮಾಡ್ಬೇಡ ಏನು.
ಅಣ್ಣ, ಆಕಿ ನನಗೆ ಮೋಸ ಮಾಡ್ಯಾಳತ್ತ ನನಗೆ ಅನ್ಸಲ್ದ, ನನಗೆ ಆಕಿ ಕೆಟ್ಟದ್ ಮಾಡ್ಯಾಳತ್ತ ನನಗೆ ಅನ್ಸಲ್ದ. ಆದ್ರೆ ಆಕಿನ ಕಣ್ಣಿಗೆ ಈಗ ಬರೇ ರೊಕ್ಕ ಕಾಣ್ಲದತ್ತಿ. ಆದ್ರೆ ಮೋಸ ಮಾಡಿ ಗೆದ್ದವರು ಈ ಇತಿಹಾಸ ಒಳಗೆ ಯಾರೂ ಇಲ್ಲ. ನಂಬಿಕೆಗೆ ಮೋಸ ಆದವರು ಯಾವತ್ತೂ ಸೋತಿಲ್ಲ. ಆಕಿನ ತಪ್ಪಿಗೆ ಅರಿವಾಗಿ ಎಂದರೆ ನನ್ನ ತಲೆ ಬಂದೇ ಬರ್ತಾಳ, ಕಾಯ್ತೀನಿ ಆದ್ರು.
ತಮ್ಮ, ನಿನ್ನಂಗ್ ಪ್ರೀತಿ ಮಾಡಿದ್ರೆಲ್ಲ ದೇವ್ ದಾಸಾಗಿ ಹೋಗ್ಯಾರ. ಆದ್ರ ಒಬ್ಬನ್ ಕೈ ಕೊಡೋದು, ಒಬ್ರು ಕೂಡ ಓಡಿ ಹೋಗ್ಬಿಡೋದು ಅಂತ ಕಾಲ ಐತಿ ತಮ್ಮ ಈಗ. ಇದೆಲ್ಲ ಬಿಡು, ಸುಮ್ ಮನೆಗೆ ಹೋಗ್ಬಿಡುದು, ತಲೆಗೆ ಹಾಕೋಬೇಡ ಏನು. ಯಾಕ ನೀ ಒಳ್ಳೆಯವಾದಂತೇಳಿ ಸ್ವಲ್ಪ ಹೇಳತ್ತೀನಿ ನಾನು.
ಅಣ್ಣ, ನೀ ಏನೇ ಹೇಳ, ಅಕ್ಕಿ ಮಾಡಿದ ತಪ್ಪು ಹಿಂದ ನಾಳೆ ಆಕಿಗೆ ಅರಿವು ಆಗೇ ಆಕತಿ. ಅವಾಗ ಈ ಶಿವ ನೆನಪು ಆಗೇ ಆಕಣ, ಈ ಶಿವನ ಹುಡುಕಾಡ್ಕೊತ ಬಂದ ಬರ್ತಾಳ. ಆಕಿಗೆ ದಾರಿ ತೋರ್ಸ್ಲಾಕ ಈ ಶಿವ ಇರ್ತಾನ, ಆದ್ರೆ ಜೊತೆ ಇರೋದಿಲ್ಲ.
ನೋಡ್ತಮ್ಮ, ಹಿರಿಯ ಮನುಷ್ಯ ಆಗಿ ನನಗೆ ಎಷ್ಟು ತಿಳಿದೈತಿ ಅಷ್ಟು ಹೇಳಿನಿ, ನಿನ್ನ ವಿಚಾರ ನೀ ಮಾಡ್ಕೊ.